ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೀನಿ ಅಂದರೆ, ನಿಮ್ಮ ಹತ್ರ ಏನಾದರೂ ಈ ಕಾರ್ಡ್ ಇದ್ದರೆ ನೀವು ಸರ್ಕಾರದಿಂದ ಬಹಳ ಸೌಲಭ್ಯಗಳನ್ನು ಕೂಡ ಪಡಿಬೋದಾಗಿದೆ. ಉಚಿತವಾಗಿ 60,000 ರೂಪಾಯಿ ತನಕ ಈ ಅಮೌಂಟನ್ನು ಕೂಡ ನೀವು ಪಡಿಬೋದಾಗಿದೆ. ಹೌದಪ್ಪ, ಯಾವುದಿದು ಕಾರ್ಡ್ ಅಂದರೆ ಲೇಬರ್ ಕಾರ್ಡ್. ಇದಕ್ಕೆ ಕಾರ್ಮಿಕರ ಕಾರ್ಡ್ ಅಂತಂದು ಕೂಡ ಕರೀತಾರೆ. ಸೊ ಈ ಕಾರ್ಡ್ ಮಾಡಿಸೋದ್ರಿಂದ ನಮಗೆ ಏನೆಲ್ಲ ಸೌಲಭ್ಯಗಳು ಇದ್ದಾವೆ, ಅದರಿಂದ ನಮಗೆ ರಾಜ್ಯ ಸರ್ಕಾರದಿಂದ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದನ್ನ ಕೂಡ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಈ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕರ ಕಾರ್ಡ್ನ ಪುರುಷರು ಮತ್ತು ಮಹಿಳೆಯರು ಕೂಡ ಹೊಂದಿರ್ಬೋದು. ಈ ಲೇಬರ್ ಕಾರ್ಡು ಪುರುಷರು ಅಂದರೆ ಪುರುಷ ಮಹಿಳೆ ಇಬ್ಬರು ಕೂಡ ಮನೆಯಲ್ಲಿ ಎರಡು ಲೇಬರ್ ಕಾರ್ಡ್ ಇದ್ರೂ ಕೂಡ ಇನ್ನು ನಡೆಯುತ್ತೆ. ಸೊ ನಿಮ್ಮ ಮನೇಲಿ ಏನಾದರೂ ಲೇಬರ್ ಕಾರ್ಡ್ ಇದ್ದರೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂದರೆ ನಾನಿಲ್ಲಿ ಕೆಲವಷ್ಟು ಲೀಸ್ಟ್ ಮಾಡಿದ್ದೀನಿ, ಅವನ್ನ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಏನು ಮಾಡುತ್ತೆ ಅಂದರೆ 60 ವರ್ಷ ಏನಾದರೂ ಲೇಬರ್ ಕಾರ್ಡ್ ಮಾಡಿಸಿದವ್ರಿಗೆ 60 ವರ್ಷ ಆದರೆ ನಿಮಗೆ ತಿಂಗಳ ಪಿಂಚಣಿ ಕೂಡ ಬರುತ್ತೆ. 3,000 ರೂಪಾಯಿ ನಿಮಗೆ ತಿಂಗಳ ಪಿಂಚಣಿ ಕೂಡ ಬರುತ್ತೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಸೊ ಈ ಅರ್ಜಿ ಸಲ್ಲಿಸೋದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ಕೂಡ ತಿಳಿಸ್ತೀನಿ. ಮತ್ತು ಅಥವಾ ಲೇಬರ್ ಕಾರ್ಡ್ ಇದ್ದಂಥವರ ಮಕ್ಕಳಿಗೆ ಅಥವಾ ಅವರ ಹೆಂಡತಿ ಏನಾದರೂ ಹೆರಿಗೆಯಲ್ಲಿ ಇದ್ದರೆ ಅವ್ರಿಗೆ ಕೂಡ ಏನು ಅವರಿಗೆ ಎರಡು ಮಕ್ಕಳಿಗೆ ಏನೋ 50,000 ರೂಪಾಯಿ, ಅವ್ರಿಗೆ ಜನನಾದಂಥ ಎರಡು ಮಕ್ಕಳಿಗೆ 50,000 ರೂಪಾಯಿ ಸಹಾಯಧನ ಕೂಡ ನೀಡ್ತಾರೆ. ನೆಕ್ಸ್ಟ್ ನಾವು ನೋಡೋದಾದ್ರೆ ಮದುವೆ ಸಹಾಯಧನ ಕೂಡ ಅವರ ಮಕ್ಕಳ ಮದುವೆಗೆ ಕೂಡ ಏನು ಮಾಡ್ತಾರೆ ಅಂದರೆ ಸರ್ಕಾರದಿಂದ 60,000 ರೂಪಾಯಿ ತನಕ ಅಮೌಂಟ್ನ ನೀಡ್ತಾರೆ. ನೆಕ್ಸ್ಟ್ ನೋಡೋದಾದ್ರೆ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೂಡ ನೀಡ್ತಾರೆ. ಈಗಾಗಲೇ ಬಹಳಷ್ಟು ಜನ ಏನು ಮಾಡಿದ್ರು ಲಾಸ್ಟ್ ಇಯರಲ್ಲಿ 50,000 25,000 ರೂಪಾಯಿ ತನಕ ಬಹಳಷ್ಟು ಜನ ಏನು ಸರ್ಕಾರದಿಂದ ಈ ಲೇಬರ್ ಕಾರ್ಡ್ ಇದ್ದಂಥ ಮಕ್ಕಳಿಗೆ ಏನು ಮಾಡಿದ್ರು ಅಮೌಂಟ್ ಕೂಡ ಹಾಕಿದ್ರು. ಈಗಾಗಲೇ 25,000 ರೂಪಾಯಿ ಡಿಗ್ರಿ ಓದ್ತಂಥ ವಿದ್ಯಾರ್ಥಿಗಳಿಗೆ 25,000 ಏನಾದರೂ MBA ಅಥವಾ MBBS ಮಾಡಿದರೆ ಅಂಥವ್ರಿಗೆ ಏನೋ 50,000 ರೂಪಾಯಿ ಮೇಲೆ ಕೂಡ ಇಂಜಿನಿಯರಿಂಗ್ ಮಾಡಿದಂಥವ್ರಿಗೂ ಕೂಡ 50,000 ರೂಪಾಯಿ ಮೇಲೆ ಕೂಡ ಅಮೌಂಟ್ ಕೂಡ ಬಂದಿತ್ತು. ಸೊ ಈ ಲೇಬರ್ ಕಾರ್ಡ್ ಬಂದಿದ್ದಂಥವ್ರಿಗೆ ಬಹಳಷ್ಟು ಸೌಲಭ್ಯಗಳು ಇದ್ದಾವೆ. ನೆಕ್ಸ್ಟ್ ನೋಡೋದಾದರೆ ಏನು ಲೇಬರ್ ಕಾರ್ಡ್ ಮಾಡಿಸಿದಂಥ ಪುರುಷ ಅಥವಾ ಮಹಿಳೆ ಆಗಿರ್ಬೋದು, ಇಬ್ಬರಲ್ಲಿ ಯಾರಾದರೂ ಒಬ್ರಿಗೆ ಏನಾದರೂ ತೊಂದರೆ ಆಗಿ ಏನಾದರೂ ತೀರ್ಕೊಂಡ್ರೆ, ಯಾವುದೇ ಒಂದು ವೇಳೆ ಆಕ್ಸಿಡೆಂಟ್ ಈ ರೀತಿ ಆಗಿ ಏನಾದರೂ ತೀರ್ಕೊಂಡ್ರೆ ಅಂಥವ್ರಿಗೆ ಏನಪ್ಪಾ ಅಂದರೆ ಸಹಾಯಧನವಾಗಿ 5 ಲಕ್ಷ ರೂಪಾಯಿ ಕೂಡ ನೀಡ್ತಾರೆ. ನಿಮಗೂ ಕೂಡ ಏನಾದರೂ ಲೇಬರ್ ಕಾರ್ಡ್ ಮಾಡಿಸ್ಬೇಕಂದ್ರೆ ಈಗಾಗಲೇ ನಿಮ್ಮ ಊರಲ್ಲಿ ಯಾರಾದರೂ ಇರ್ತಾರೆ. ಸೊ ನಾವು ಲೇಬರ್ ಕಾರ್ಡ್ ಮಾಡಿಸ್ಕೊಡ್ತೀವಿ, 500 ಈ ರೀತಿ ಕೊಟ್ಟರೆ ಏನೋ ಲೇಬರ್ ಕಾರ್ಡ್ನ ಅವರೇ ಮಾಡಿಸ್ಕೊಡ್ತಾರೆ. 500 ರುಪೀಸಲ್ಲಿ ಒಂದು ತಿಂಗಳೊಳಗಾಗಿ ಆ ಲೇಬರ್ ಕಾರ್ಡ್ ಬಂದುಬಿಡುತ್ತೆ. ಸೊ ಲೇಬರ್ ಕಾರ್ಡ್ ಅಂದರೆ ಒಂದು ಏನಿರುತ್ತೆ ಅಂದರೆ ಒಂದು ಸರ್ಟಿಫಿಕೇಟ್ ಇರುತ್ತೆ. ಸೊ ಈ ಲೇಬರ್ ಕಾರ್ಡಿಂದ ನೀವು ಏನು ಮಾಡ್ಬೋದಂದರೆ ಈ ಎಲ್ಲ ಸೌಲಭ್ಯಗಳನ್ನು ರಾಜ್ಯ ಸರ್ಕಾರದಿಂದ ಪಡಿಬೋದಾಗಿದೆ. ಲೇಬರ್ ಕಾರ್ಡ್ ಏನೋ ಮಾಡಿಸಿಲ್ಲ ಅಂದರೆ ಹೀಗೆ ಮಾಡಿಸಿ ಈ ಸೌಲಭ್ಯಗಳನ್ನು ಪಡೀರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.